ನಾನು ಪಲ್ಲವಿ ಮಹಾವೀರ್ ಬಸ್ಮೆ, ಮುಕ್ಕಂ ಗೊಬ್ಬುರ್ಬಿ, ತಾಲೂಕ್ ಅಫಜಲ್ಪುರ್, ಜಿಲ್ಲಾ ಕಲಬುರ್ಗಿ. BSc fourth sem ಓದಕತ್ತೀನಿ ಕೊಹಿನೂರ್ ಡಿಗ್ರಿ ಕಾಲೇಜ್ನಾಗ. ನಾ ಕಾಣೆ ಆಗಿನ ಅಂತ ಹೇಳ್ಕೇಸಿ ಗುಲ್ಬರ್ಗ ಯೂನಿವರ್ಸಿಟಿ ಒಳಗೆ ಕಂಪ್ಲೇಂಟ್ ಕೊಟ್ಟಾರ. ನಾ ಕಾಣೆ ಆಗಿಲ್ಲ. ನಾ ಇಷ್ಟಪಟ್ಟಂತೆ ನಾ ಸ್ವ ಇಚ್ಛೆಯಿಂದ ನಾನು ಪ್ರೀತಿಸಿದ ಹುಡುಗನ ಜೊತೆ ಬಂದು ಮದ್ವೆ ಆಗೀನಿ. ಮತ್ತು ನಾ ಕಾಣೆ ಆಗಿದ ಸಲುವಾಗಿ ನಾನು ಪ್ರೀತಿಸಿದ ಹುಡುಗಂದು ಫ್ರೆಂಡ್ಸಿಗೆ, ಫ್ಯಾಮಿಲಿಗೆ ತೊಂದರೆ ಕೊಡಾಕತ್ತಾರ. ಅವ್ರಿಗೆ ಯಾರಿಗೂ ತೊಂದರೆ ಕೊಡಕ್ಕೆ ಹೋಗ್ಬೇಡ್ರಿ, ಅವ್ರದ್ದೇನು ಕೈವಾಡ ಇಲ್ಲ. ಮತ್ತು ನಮ್ಮ ಮನ್ಯಾಗ ನಾವು ಇಬ್ಬರು ಪ್ರೀತಿಸಿದ ಮ್ಯಾಟ್ರ್ ನಮ್ಮ ಮನೆಯವ್ರಿಗೆ ಗೊತ್ತಿತ್ತು. ಗೊತ್ತಾದ್ಮ್ಯಾಗ ನಂಗೆ ಕಾಲೇಜ್ ಬಿಡಿಸಿರು. ಕಾಲೇಜ್ ಬಿಡಿಸಿದ್ಮ್ಯಾಗ ನಂಗೆ ಡೈಲಿ ಟಾರ್ಚರ್ ಕೊಡತ್ರು, ಹಿಂಸೆ ಕೊಡತ್ರು. ನಂಗೆ ತಡ್ಕೋಕಾಗಿಲ್ಲ. ಹಾಗಾಗಿ ನಾನು ಪ್ರೀತಿಸಿದ ಹುಡುಗನ ಜೊತೆನೇ ಬರ್ಬೇಕಂತ ಡಿಸೈಡ್ ಮಾಡಿ ಬಂದು ಮದ್ವೆ ಆಗೀನಿ. ಇವತ್ತು ಮುಂಜಾನೆ ಹಿಂದೂ ಸಂಘಟನೆಯವರು ಲವ್ ಜಿಹಾದ್ ಅದು ಇದು ಅಂತ ಹೇಳ್ಕೇಸಿ ಫೇಕ್ ನ್ಯೂಸ್ ಕ್ರಿಯೇಟ್ ಮಾಡಾಕತ್ತಾರ. ನಮ್ಮ ಮನೆಯವ್ರಿಗೆ ತಲೆ ತುಂಬಾಕತ್ತಾರ, ನನ್ನ ಫ್ರೆಂಡ್ಸ್, ಫ್ಯಾಮಿಲಿಯವರದ್ದು ಎಲ್ಲ. ಹಂಗೇನು ಭೀ ಇಲ್ಲ, ನಾವು ಇಬ್ಬರು ಚೆನ್ನಾಗೇ ಇದ್ದೀವಿ, ನಮಗೇನು ತೊಂದರೆ ಆಗಿಲ್ಲ. ಇನ್ನು ಮುಂದೆ ಏನಾದರೂ ತೊಂದರೆ ಆದ್ರೆ ಹಿಂದೂ ಸಂಘಟನೆಯವರು, ನನ್ನ ಫ್ಯಾಮಿಲಿಯವರೇ ಜವಾಬ್ದಾರ. Thank you. ನಾನು ಪಲ್ಲವಿ ಮಹಾವೀರ್ ಬಸ್ಮೆ, ಮುಕ್ಕಂ ಗೊಬ್ಬುರ್ಬಿ, ತಾಲೂಕ್ ಅಫಜಲ್ಪುರ್, ಜಿಲ್ಲಾ ಕಲಬುರ್ಗಿ. BSc fourth sem ಓದಕತ್ತೀನಿ ಕೊಹಿನೂರ್ ಡಿಗ್ರಿ ಕಾಲೇಜ್ನಾಗ. ನಾ ಕಾಣೆ ಆಗಿನ ಅಂತ ಹೇಳ್ಕೇಸಿ ಗುಲ್ಬರ್ಗ ಯೂನಿವರ್ಸಿಟಿ ಒಳಗೆ ಕಂಪ್ಲೇಂಟ್ ಕೊಟ್ಟಾರ. ನಾ ಕಾಣೆ ಆಗಿಲ್ಲ. ನಾ ಇಷ್ಟಪಟ್ಟಂತೆ ನಾ ಸ್ವ ಇಚ್ಛೆಯಿಂದ ನಾನು ಪ್ರೀತಿಸಿದ ಹುಡುಗನ ಜೊತೆ ಬಂದು ಮದ್ವೆ ಆಗೀನಿ. ಮತ್ತು ನಾ ಕಾಣೆ ಆಗಿದ ಸಲುವಾಗಿ ನಾನು ಪ್ರೀತಿಸಿದ ಹುಡುಗಂದು ಫ್ರೆಂಡ್ಸಿಗೆ, ಫ್ಯಾಮಿಲಿಗೆ ತೊಂದರೆ ಕೊಡಾಕತ್ತಾರ. ಅವ್ರಿಗೆ ಯಾರಿಗೂ ತೊಂದರೆ ಕೊಡಕ್ಕೆ ಹೋಗ್ಬೇಡ್ರಿ, ಅವ್ರದ್ದೇನು ಕೈವಾಡ ಇಲ್ಲ. ಮತ್ತು ನಮ್ಮ ಮನ್ಯಾಗ ನಾವು ಇಬ್ಬರು ಪ್ರೀತಿಸಿದ ಮ್ಯಾಟ್ರ್ ನಮ್ಮ ಮನೆಯವ್ರಿಗೆ ಗೊತ್ತಿತ್ತು. ಗೊತ್ತಾದ್ಮ್ಯಾಗ ನಂಗೆ ಕಾಲೇಜ್ ಬಿಡಿಸಿರು. ಕಾಲೇಜ್ ಬಿಡಿಸಿದ್ಮ್ಯಾಗ ನಂಗೆ ಡೈಲಿ ಟಾರ್ಚರ್ ಕೊಡತ್ರು, ಹಿಂಸೆ ಕೊಡತ್ರು. ನಂಗೆ ತಡ್ಕೋಕಾಗಿಲ್ಲ. ಹಾಗಾಗಿ ನಾನು ಪ್ರೀತಿಸಿದ ಹುಡುಗನ ಜೊತೆನೇ ಬರ್ಬೇಕಂತ ಡಿಸೈಡ್ ಮಾಡಿ ಬಂದು ಮದ್ವೆ ಆಗೀನಿ. ಇವತ್ತು ಮುಂಜಾನೆ ಹಿಂದೂ ಸಂಘಟನೆಯವರು ಲವ್ ಜಿಹಾದ್ ಅದು ಇದು ಅಂತ ಹೇಳ್ಕೇಸಿ ಫೇಕ್ ನ್ಯೂಸ್ ಕ್ರಿಯೇಟ್ ಮಾಡಾಕತ್ತಾರ. ನಮ್ಮ ಮನೆಯವ್ರಿಗೆ ತಲೆ ತುಂಬಾಕತ್ತಾರ, ನನ್ನ ಫ್ರೆಂಡ್ಸ್, ಫ್ಯಾಮಿಲಿಯವರದ್ದು ಎಲ್ಲ. ಹಂಗೇನು ಭೀ ಇಲ್ಲ, ನಾವು ಇಬ್ಬರು ಚೆನ್ನಾಗೇ ಇದ್ದೀವಿ, ನಮಗೇನು ತೊಂದರೆ ಆಗಿಲ್ಲ. ಇನ್ನು ಮುಂದೆ ಏನಾದರೂ ತೊಂದರೆ ಆದ್ರೆ ಹಿಂದೂ ಸಂಘಟನೆಯವರು, ನನ್ನ ಫ್ಯಾಮಿಲಿಯವರೇ ಜವಾಬ್ದಾರ. Thank you.
Kalaburagi ಜನರಿಗಾಗಿ ಮಹಾದೇವ್ ಮಾರ್ಬಲ್ಸ್ ಮತ್ತು ಗ್ರಾನೈಟ್ಸ್. ಉತ್ತಮ ಗುಣಮಟ್ಟದಿಂದ ಕೂಡಿರುವ ಮಾರ್ಬಲ್ಸ್ ಮತ್ತು ಟೈಲ್ಸ್. ಸುಮಾರು ವರ್ಷಗಳಿಂದ ವಿವಿಧ ಕಡೆ ಅತ್ಯುನ್ನತ ಗುಣಮಟ್ಟದ ಟೈಲ್ಸ್, ಮಾರ್ಬಲ್ಸ್ ಮಾರಾಟ.
ಸೋಮನಿ ರಾಕ್ ಸಿರಾಮಿಕ್ಸ್, ಒಯಾಸಿಸ್ ಕಂಪನಿಗಳ ಟೈಲ್ಸ್ ಮಾರಾಟ. ಇಲ್ಲಿ ಹೊಸ ಮನೆಗಳ ಕಟ್ಟಡಕ್ಕೆ ಬೇಕಾಗಿರುವ ಎಲ್ಲಾ ರೀತಿಯ ಮಾರ್ಬಲ್ಸ್ ಮತ್ತು ಗ್ರಾನೈಟ್ಸ್ಗಳು ಸಿಗುತ್ತವೆ. ಅದು ಗ್ರಾಹಕರಿಗೆ ಕೈಗೆಟಕುವ ಬೆಲೆಯಲ್ಲಿ. ಹೆಚ್ಚಿನ ಮಾಹಿತಿಗಾಗಿ ಭೇಟಿ ಕೊಡಿ ಮಹಾದೇವ್ ಮಾರ್ಬಲ್ಸ್ ಮತ್ತು granites exclusive showroom, Nagarahalli cross, ring road ಹತ್ತಿರ, ಕಲಬುರಗಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9008249111, 9742679975.